Narendra Modi ಅವರು ಪ್ರಧಾನಿಯಾದಾಗ ಅಮ್ಮಂಗೆ ಅಷ್ಟ್ ಖುಷಿಯಾಗಿರ್ಲಿಲ್ವಂತೆ. ಯಾಕಿರಬಹುದು? ನಾನು ಪ್ರಧಾನಿಯಾದಾಗ ಅಮ್ಮಂಗೆ ಅಷ್ಟೇನ್ ಖುಷಿಯಾಗಿರ್ಲಿಲ್ಲ. ಗುಜರಾತ್ ಮುಖ್ಯಮಂತ್ರಿಯಾದಾಗ ಆದಷ್ಟು ಸಂತೋಷ ಪ್ರಧಾನಿಯಾದಾಗ ಆಗಿರ್ಲಿಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂಟರ್ವ್ಯೂ ಒಂದರಲ್ಲಿ ಹೇಳ್ಕೊಂಡಿದ್ದಾರೆ. ಹ್ಯೂಮನ್ಸ್ ಬಾಂಬೆ ಸೋಷಿಯಲ್ ಮೀಡಿಯಾ ಪೇಜ್ಗೆ ಕೊಟ್ಟ ಸಂದರ್ಶನವೊಂದರಲ್ಲಿ ಮಾತನಾಡಿದ ಅವರು, ತಮ್ಮ ತೊಂಬತ್ತು ವರ್ಷ ವಯಸ್ಸಿನ ತಾಯಿ ಹೀರಾಬೆನ್ರೊಂದಿಗೆ ಒಡನಾಟದ ಕೆಲವು ಕ್ಷಣಗಳನ್ನ ನೆನಪಿಸ್ಕೊಂಡ್ರು. ರೀಸೆಂಟ್ ಆಗಷ್ಟೇ ತಾವು ದೀಪಾವಳಿಯ ಸಮಯದಲ್ಲಿ ಮೂರ್ ದಿನ ಕಾಡ್ನಲ್ಲಿ ಇರ್ತಿದ್ರು ಅನ್ನೋ ವಿಷಯವನ್ನ ಮೋದಿ ಬಹಿರಂಗ ಪಡಿಸಿದ್ರು. ಇದೀಗ ತಮ್ಮ ತಾಯಿ ಹೀರಾಬೆನ್ ಅವರೊಂದಿಗಿನ ಕೆಲವು ಒಡನಾಟಗಳ ಬಗ್ಗೆ ಮೋದಿ ಮಾತಾಡಿದ್ದಾರೆ. ನಾನು ಪ್ರಧಾನಿಯಾದಾಗ ನಮ್ಮ ತಾಯಿಯ ಪ್ರತಿಕ್ರಿಯೆ ಹೇಗಿತ್ತು ಅಂತ ಹಲವರು ನನ್ನನ್ನ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ನಾನು ಗುಜರಾತ್ ಮುಖ್ಯಮಂತ್ರಿ ಆದಾಗ ಅಮ್ಮ ತುಂಬಾ ಖುಷಿ ಪಟ್ಟಿದ್ರು. ಪ್ರಧಾನಿಯಾದಾಗ ಅವರು ಅಷ್ಟೊಂದು ಖುಷಿ ವ್ಯಕ್ತಪಡಿಸಿರ್ಲಿಲ್ಲ ಅಂತ ಮೋದಿ ಹೇಳ್ತಾರೆ. ನಾನು ಗುಜರಾತ್ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಟೈಮ್ನಲ್ಲಿ ಡೆಲ್ಲಿಲಿದ್ದೆ. ರಾಜಧಾನಿಯಿಂದ ತಾಯಿಯ ಆಶೀರ್ವಾದ ಪಡೆಯೋಕೆ ಗುಜರಾತ್ಗೆ ಹೋದಾಗ ನನ್ನ ತಾಯಿ ನನ್ನ ತಬ್ಕೊಂಡು ನೀನ್ ಮತ್ತೆ ಗುಜರಾತ್ಗೆ ವಾಪಸ್ ಬಂದೆ ಅನ್ನೋದೇ ನಂಗೆ ಖುಷಿ ಅಂತ ಅಂದಿದ್ರು. ತಾಯಿಯ ಹೃದಯ ಅಂದ್ರೆ ಅದೇ ಅಂತ ಆ ದಿನಗಳನ್ನ ಮೆಲುಕು ಹಾಕ್ತಾರೆ. ನೋಡು ಮಗನೇ, ನೀನ್ ಏನ್ ಮಾಡ್ತೀಯ ಅನ್ನೋದು ನಂಗೆ ಗೊತ್ತಿಲ್ಲ, ಆದ್ರೆ ನೀನ್ ನನ್ಗೊಂದು ಆಣೆ ಮಾಡ್ಬೇಕು. ನೀನ್ ಯಾವತ್ತಿಗೂ ಲಂಚ ತಗೊಳ್ಳೋದಿಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗೋದಿಲ್ಲ ಅಂತ ಮಾತು ಕೊಡು ಅಂದಿದ್ರಂತೆ ಮೋದಿಯವರ ತಾಯಿ. ಆ ಮಾತು ಮೋದಿಯವ್ರ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತಂತೆ. ಮೋದಿ ಅವರು ಹೇಳೋದು ಹೀಗೆ, ನಮ್ಮಮ್ಮನ್ಗೆ ಪ್ರಧಾನಿ, ಮುಖ್ಯಮಂತ್ರಿ ಅನ್ನೋದೆಲ್ಲ ಹೆಚ್ಚು ಮಹತ್ವದ್ದು ಅಂತ ಅನ್ನಿಸ್ಲಿಲ್ಲ. ಆಕೆಗೆ ನನಗೊಂದು ಸಾಮಾನ್ಯ ಕೆಲಸ ಸಿಕ್ಕಿದೆ ಅಂದ್ರು ಅವ್ರು ಇಡೀ ಊರ್ಗೂ ಮಿಠಾಯಿ ಹಂಚುವಷ್ಟು ಮಮತಾಮಯಿ, ಮುಗ್ದೆ ಅಂತ ತಮ್ಮಮ್ಮನ ಬಗ್ಗೆ ಮೋದಿ ಖುಷಿಯಿಂದ ಹೇಳ್ತಾರೆ.